Hi YouTube family, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ ವಿಡಿಯೋ ಕೂಡ ಸ್ವಲ್ಪ ಲೇಟಾಗಿ ಬರ್ತಾ ಇದೆ, ಒಂದು ವೀಕ್ ಗಟ್ಟಲೆ ಟೈಮಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನಾನು ಕೆಲಸ, ಪಾಪು, ಮನೆ, ಸ್ವಲ್ಪ ನಮ್ಮ ಪರ್ಸ್ನಲ್ ಲೈಫಲ್ಲಿ ಸ್ವಲ್ಪ ನಾನು ಬ್ಯುಸಿಯಾಗಿರೋದ್ರಿಂದ ಸ್ವಲ್ಪ ವೀಡಿಯೋಸ್ ಹಾಕೋದು ಸ್ವಲ್ಪ ನಾನು ಲೇಟಾಗಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಇದು ಒಂದು ಸಂಡೇಯ ವ್ಲಾಗು, ಜಸ್ಟ್ ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ನಾವು ಒಂದು ಹೊರ್ಗಡೆ ನಮ್ಮ ಫ್ಯೂಚರಲ್ಲಿ ಒಂದು ಏನೋ ಒಂದು ತೊಗೋಬೇಕಂತ ಹೋಗ್ತಾ ಇದ್ವಿ. ಏನಂತನೂ ಇಲ್ಲ, ಜಸ್ಟ್ ಒಂದು ಸೈಟ್ ನೋಡೋಣ ಅಂತ ಹೋಗ್ತಾ ಇದ್ವಿ ನೆಲಮಂಗ್ಲ ಅಶ್ವಸೂರ್ಯಗೆ. ಸೊ ಅವ್ರ ಹತ್ರ ನಾವು ಜಸ್ಟ್ ಒಂದು ಮಾತಾಡಾದ್ಮೇಲೆ ಅವರೊಂದು ಲೊಕೇಶನ್ ಕಳಿಸಿದ್ರು, ಆ ಲೊಕೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಈ ಲೊಕೇಶನಲ್ಲಿರೋದು ನೆಲಮಂಗ್ಲ ಫ್ಲೇವರಿಂದ 25 ಕಿಲೋಮೀಟರ್ ಒಳಗಡೆ. ತುಂಬಾ ಚೆನ್ನಾಗಿದೆ ಅಶ್ವಸೂರ್ಯ ಅದು. ಸೊ ನಾವು ಮನೆ ಬಿಟ್ಟಾಗಲೇ ಒಂದು 11:30 12 ಆಗೋಗಿತ್ತು. ಸೊ ತುಂಬ ಬಿಸಿಲಿದ್ದರಿಂದ ಸೊ ಹಸ್ಬೆಂಡ್ ಕೂಡ ಗಾಡಿ ಡ್ರೈವ್ ಮಾಡಿಕೊಂಡೇ ಹೋಗ್ತಾಯಿದ್ರು. ಸೊ ನೋಡಿ, ನಾನು ಮ್ಯಾಪ್ ಲೊಕೇಶನೆಲ್ಲ ಹಾಕ್ಕೊಂಡಿದ್ದೆ. ಸೊ ಇನ್ನು ಲೊಕೇಶನ್ ಇನ್ನೂ ನಾವು ರೀಚ್ ಕೂಡ ಆಗಿರಲಿಲ್ಲ. ಸೊ ಮಾಕ್ಲಿ ಹತ್ರನೇ ನಾವಿನ್ನೂ ಹೋಗ್ತಾ ಇದ್ವಿ. ಸೊ ಪಾಪು ಕೂಡ ಇದ್ದ, ಅವನಿಗೆ ಸ್ವಲ್ಪ ಅವನಿಗೂ ಟಯರ್ಡ್ ಫೀಲ್ ಆಗ್ತಾಯಿದೆ, ಯಾಕೆಂದರೆ ತುಂಬ ಬಿಸಿಲಿದ್ದಿದ್ರಿಂದ. ಸೊ ಫೈನಲಿ ನಾವು ಅಶ್ವಸೂರ್ಯಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ನೋಡ್ತಾ ಇರ್ಬೋದು, ಲ್ಯಾಂಡ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ನಮಗೆ ಸ್ವಲ್ಪ ದೂರ ಆಯಿತು ಅಂತ ನಮ್ಗೆ ಅನ್ನಿಸ್ತು. ಅದಾದಮೇಲೆ ಪಕ್ಕ ಹಳ್ಳಿ ಆಗಿದೆ ಅದು. ಯಾವುದೇ ಥರ ಊರಾಗಿರಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ಸೊ ನಾವು ಇಂಪ್ರೂವ್ಮೆಂಟ್ ಆಗಿರೋ ಜಾಗ ನಾವು ನೋಡ್ತಾ ಇದ್ದೀವಿ. ಸೊ ನಮ್ಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಷ್ಟೇ. ಬಟ್ ಪ್ರಾಪರ್ಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಗೈಡ್ನೆಸ್ಟು ಅಷ್ಟೇ ತುಂಬ ಚೆನ್ನಾಗಿ ಗೈಡ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಅಶ್ವಸೂರ್ಯ ಬಗ್ಗೆ ತುಂಬಾ ಚೆನ್ನಾಗಿದೆ ಈ ಪ್ರಾಪರ್ಟಿ. ಸೊ ನಾವು ತೊಗೊಂಡ್ವಾ ತೊಗೊಂಡಿಲ್ವಾ ಅಶ್ವಸೂರ್ಯದಲ್ಲಿ ಅಂತ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ನಾನೆಲ್ಲ ತಿಳಿಸ್ಕೊಡ್ತೀನಿ. ಏನು ಏನು ತೊಗೊತಾ ಇದ್ದೀವಿ ನಾವು, ಎಷ್ಟು 30-40 ತೊಗೊತಿದ್ವಾ, 20-30 ತೊಗೊತೀವ, 50-40 ತೊಗೊತಾ ಇದ್ದೀವ, ಯಾವ ಸೈಟ್ ತೊಗೊತಾ ಇದ್ದೀವಿ ಅಂತ ಮುಂದಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಇಲ್ಲ ಅಶ್ವಸೂರ್ಯದೆಲ್ಲ ತುಂಬ ಚೆನ್ನಾಗಿ ಎಲ್ಲ ಡಿವೈಡ್ ಮಾಡಿ ಇಟ್ಟಿದ್ರು. ಅದಾದಮೇಲೆ ನಮ್ಮದು ಒಂದು ಹಳೆ ಸೈಟ್ ಕೂಡ ಇತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹಂಗೆ ಆನ್ the way ಅಲ್ಲಿ ಹೋಗಿದ್ವಿ. ಎಲ್ಲ ನೋಡ್ಕೊಂಡು ಬಂದ್ವಿ. ಮಳೆ ಇಲ್ಲದ ಕಾರಣದಿಂದ ಎಲ್ಲ ಒಣಗೋಗಿ ಬತ್ತೋಗಿದೆ. ಸೊ ಇಲ್ಲಿ ಒಂದು ಸ್ವಲ್ಪ ಸೈಟ್ ಇತ್ತು. ಸೊ ಇದೆಲ್ಲ ಕ್ಲೀನಿಂಗ್ ಮಾಡಬೇಕಾಯಿತು. ಸೊ ನೆಕ್ಸ್ಟ್ ಯಾವಾಗಾರ ಬರೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ಇದು next day morning, Monday. So Ugadi ಹಬ್ಬಕ್ಕೆ ಪಾಪುಗೆ ಒಂದು ಜೊತೆ ಡ್ರೆಸ್ ತೊಗೊಳ್ಳೋಣ ಅಂತ ಹೋಗ್ತೀವಿ. ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿದ್ದು ವಿಶಾಲ್ ಮೆಗಾ ಮಾರ್ಟ್ ಅಂತ ನಮ್ಮ ವಿಜಯನಗರದಲ್ಲಿದೆ ಇದು. ಸೊ ಅಲ್ಲಿ ಹೋದ್ವಿ, ತುಂಬಾ ಕ್ರೌಡ್ ಇತ್ತು. ನೋಡಿ ಎಷ್ಟು ಕ್ರೌಡ್ ಇದೆ ಅಂದರೆ ಅಷ್ಟು ಕ್ರೌಡ್ ಇದೆ.
ಮತ್ತು ಕ್ಲಾತ್ ಕಲೆಕ್ಷನ್ಸೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ನಮಗಂತೂ ತುಂಬ ಬೇಜಾರಾಯಿತು, ಸುಮ್ಮನೆ ಬಂದು ವೇಸ್ಟ್ ಟೈಮ್ ಆಯಿತು ಅಂತ. ಸೊ ಇದು ಹಬ್ಬದ ದಿನ ನಮ್ಮ ಮನೆಯಲ್ಲಿ. ನಾನು ಹಬ್ಬದ ದಿನ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕಾಗಿಲ್ಲ. ಸೊ ನಾನೆಲ್ಲ ರೆಡಿ ಮಾಡಿದ್ದೆ. ಸೊ ಹಸ್ಬೆಂಡು ಹೇಳ್ತಾಯಿದ್ರು, ಬೇಗ ಬೇಗ ರೆಡಿ ಆಗೋ, ಟೈಮ್ ಆಗುತ್ತೆ ದೇವಸ್ಥಾನಕ್ಕೆ ಅಂತ. ಸೊ ನೋಡಿ, ಅವರು ಪೂಜೆ, ಅಪ್ಪ ಮಗ ಇಬ್ಬರೂ ಪೂಜೆ ಮಾಡೋಕ್ಕೆ ಅಂತ ಮಾಡ್ತಾಯಿದ್ದಾರೆ. ಅಪ್ಪನೂ ಕೂಡ ಅವನು ಪಂಚೆ ಎಲ್ಲ ಹಾಕ್ಕೊಂಡು ಪೂಜೆ ಮಾಡೋಕ್ಕೆ ಅಂತ ಮಾಡ್ತಾ ಇದ್ದಾನೆ. ಸೊ ಇದೊಂಥರ ನಮ್ಮ ಮನೇಲಿ ಇದು ನನ್ನ ಮಗಂದು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡಿದ್ದಲ್ಲ ಫಸ್ಟ್ನೇದು ನೋಡ್ತಾ ಇರ್ಬೋದು. ಅವನು ಈ ಥರ ಎಲ್ಲ ಪೂಜೆ ಸಾಂಬ್ರಾಣಿ ಬಾಬಾ, ಅವನಿಗೆ ಘಾಟೆಲ್ಲ ತಡೆಯೋಕ್ಕಾಗ್ತಾ ಇರಲಿಲ್ಲ. ಸೊ ಫೈನಲಿ ಹಬ್ಬ ಎಲ್ಲ ಮಾಡಿ ಊಟ ಮಾಡಿ ನಾನು ಸಂಜೆ ಅಮ್ಮ ಮನೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಅಮ್ಮ ಹಬ್ಬಕ್ಕೆ ಕರೆದಿದ್ರು. ಸೊ ಹಸ್ಬೆಂಡ್ ಬಂದಿರಲಿಲ್ಲ, ನಾನು ಪಾಪು ಇಬ್ಬರೇ ನಾವು ಹೋಗ್ತಾ ಇದ್ದಿದ್ದು. ಹಾಗೆ ಅವರು ಮೆಟ್ರೋ ಸ್ಟೇಷನ್ವರೆಗೂ ಬಿಡ್ತೀನಿ ಆಯಿತು ಅಂದ್ಬಿಟ್ಟು ಮೆಟ್ರೋ ಸ್ಟೇಷನ್ವರೆಗೂ ಬಿಟ್ಟರು. ಬಿಟ್ಟಾದಮೇಲೆ ಮೆಟ್ರೋ ಒಳಗಡೆ ನಾನು ಅಪ್ಪು ಹೋಗಬೇಕಾದ್ರೆ ಅವನು ಫುಲ್ಲು, ನನ್ನ ಮಗ ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ ಅಂತಂದರೆ ತುಂಬ ಹೈಪರ್ ಆ್ಯಕ್ಟಿವ್ ಇದ್ದಾನೆ ಅಂತಲೇ ಹೇಳ್ಬೋದು. ಅವನು ಸ್ಟೇರ್ ಕೇಸ್ ಮಾಡಬೇಕಾದ್ರೆ ಅವನೇ ಸ್ಟೇರ್ ಕೇಸ್ ಹತ್ತಬೇಕಾದ್ರೆ ಎಲೆಕ್ಟ್ರಿಕಲ್ಲಿ ಅವನೇ ನಿಂತ್ಕೋಬೇಕು, ಅವನ ಬ್ಯಾಗ್ ಅವನೇ ಕ್ಯಾರಿ ಮಾಡಬೇಕು. ಅದಾದಮೇಲೆ ಲಿಫ್ಟಲ್ಲಿ ಹೋಗಬೇಕಂದ್ರೆ ಅವನು ಲಿಫ್ಟ್ ಬಟನ್ ಒತ್ತಬೇಕು, ಕ್ಲೋಸಿಂಗ್ ಬಟನ್ ಮಾಡಬೇಕು. ತುಂಬ ಹೈಪರ್ ಆ್ಯಕ್ಟಿವ್ ಇದ್ದಾನೆ. ಮತ್ತು ಅವನದು ಬಾಡಿ ಚೆಕಿಂಗ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಅಬ್ಸರ್ವ್ ಮಾಡಿ ಹಾಗೆ ಹೀಗೆ ಅಂತಲೇ ಮಾಡ್ತಿದ್ದಾನೆ. ಸೊ ಇಲ್ಲಿ ಬ್ಯಾಗ್ ಬಿಚ್ಚಿ ಅಲ್ಲಿ ಕೂತ್ಕೊಳ್ಬೇಕಂತ ಅಂತಿದ್ದ. ಸೊ ನಾನು ಹಂಗೆ ಒಂದು ಜಸ್ಟ್ ಮೆಟ್ರೋದಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಟೈಮ್ ಕೂಡ ಆಗೋಗಿತ್ತು, ಮೆಟ್ರೋ ಕೂಡ ಬಂದುಬಿಡ್ತು. ಸೊ ಹಾಗಾಗಿ ಅವ್ನಿಗೆ ಸ್ವಲ್ಪ ಹಾಲು ಕೊಟ್ಟೆ. ಮೆಟ್ರೋದಲ್ಲಿ ಕೂತ್ಕೊಂಡ್ವಿ. ಅವನು ಮೆಟ್ರೋದಲ್ಲಿ ಸುಮ್ಮನೆ ಕೂರೋದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಹಾಲು ಕೊಟ್ಟೆ ಅವ್ನಿಗೆ. ಯಾಕೋ ಅವತ್ತು ಊಟ ಸರಿಯಾಗಿ ಮಾಡಿರಲಿಲ್ಲ. ಸೊ ಹಾಗಾಗಿ ಹಾಲು ಕೊಟ್ಟೆ, ಹಾಲು ಕುಡ್ಕೊಂಡು ಕೂತಿದ್ದ. ಸೊ ಮೆಟ್ರೋ ಫುಲ್ ಸ್ವಲ್ಪ ಖಾಲಿ ಇತ್ತು, ಸ್ವಲ್ಪ ರಶ್ ಇತ್ತು ಅಂತಲೇ ಹೇಳ್ಬೋದು. ಸೊ ಮೆಟ್ರೋದಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಜರ್ನಿ ಮಾಡ್ತೀರಾ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ನನಗಂತೂ ತುಂಬ ಅದು ಟಯರ್ಡ್ ಫೀಲ್ ಆಗುತ್ತೆ ಮೆಟ್ರೋದಲ್ಲಿ ಹತ್ತು ಇಳಿ ಹತ್ತು ಇಳಿ ಅಂದ್ಕೊಂಡು. ಸೊ ಮೆಟ್ರೋದಲ್ಲಿ ಅವನು ಈ ಥರ ತುಂಬ ಚೇಷ್ಟೆ ಎಲ್ಲ ಮಾಡ್ತಾಯಿದ್ದ, ನಿಂತ್ಕೋಬೇಕು, ಕೂತ್ಕೋಬೇಕು, ಎಲ್ಲ ಅದು ಬ್ಯಾಗ್ ಎಳಿಬೇಕು, ಈಚೆಗಡೆ ಹೋಗಬೇಕು ಅಂತ. ಸೊ ಅದೊಂದು ಕ್ಲಿಪ್ಪಿಂಗ್ ನಾನು ಹಾಗೆ ತೊಗೊಂಡು ನಾನು ಕೂಡ ಎಂಜಾಯ್ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching my video.